ನೋಡಿ, ನೀವು ನೋಡೋಕೆ ಚೆನ್ನಾಗಿಲ್ಲ ಅಂತಲ್ಲ, ನೀವು ಸ್ವಲ್ಪ ಲೇಜಿ ಆಗಿದ್ರೆ ಅಷ್ಟೇ. ಯಾರೇ ಆಗ್ಲಿ ಈ ನಾಲ್ಕು ಸ್ಟೆಪ್ಗಳನ್ನ ಫಾಲೋ ಮಾಡಿದ್ರೆ ನೀವು ನಿಮ್ಮ ಲುಕ್ ಅನ್ನ ಜೀರೋದಿಂದ Hero ಮಾಡಬಹುದು. ನೀವು ಎಷ್ಟೇ ಇಂಟೆಲಿಜೆಂಟ್ ಆಗಿದ್ರು ನೀವು ನಿಮ್ಮ ಅಪಿರಿಯನ್ಸ್ ಚೆನ್ನಾಗಿಲ್ಲ ಅಂತಂದ್ರೆ ನೀವು ಫಸ್ಟ್ ಇಂಪ್ರೆಷನ್ ಅಲ್ಲೇ ಫೇಲ್ ಆಗ್ಬಿಡ್ತೀರಾ. ಗುಡ್ ನ್ಯೂಸ್ ಏನಂದ್ರೆ ನೀವು ನಿಮ್ಮ ಲುಕ್ ಮತ್ತು ಪರ್ಸನಾಲಿಟಿಯನ್ನು ಅಪ್ಗ್ರೇಡ್ ಮಾಡಬಹುದು. ನೋಡಿ, ಇದೇ ಪ್ರಾಸೆಸ್ ಅನ್ನ ನಾವು ಲುಕ್ ಮ್ಯಾಕ್ಸಿಂಗ್ ಅಂತ ಕರಿತೀವಿ. ಲುಕ್ ಮ್ಯಾಕ್ಸಿಂಗ್ ಇದು ಔಟರ್ ಅಪಿರಿಯನ್ಸ್ ಅಷ್ಟೇ ಅಲ್ಲದೆ ನಿಮ್ಮ ಇನ್ನರ್ ಕಾನ್ಫಿಡೆನ್ಸ್ ಕೂಡ ಹೆಚ್ಚಿಸುತ್ತೆ. ಈ ವಿಡಿಯೋ ಕೇವಲ ಗ್ಲೋ ಅಪ್ ಗೈಡ್ ಅಷ್ಟೇ ಅಲ್ಲದೆ ಸೈಂಟಿಫಿಕಲಿ ಪ್ರೂವ್ ಆಗಿರೋ ಟ್ರಾನ್ಸ್ಫಾರ್ಮೇಶನ್ ರೋಡ್ ಮ್ಯಾಪ್ ಆಗಿದೆ. Step number 1, skin up glow. ನಿಮ್ಮ ಮುಖದ ಮೇಲೂ ಆಕ್ನಿ, ಪಿಂಪಲ್ಸ್, ಟ್ಯಾನ್ ಮತ್ತೆ ಪಿಗ್ಮೆಂಟೇಷನ್ ಆಗಿದ್ರೆ ಇದು ನಿಮ್ಮ ಲುಕ್ ಅನ್ನ ಬಹಳ ಮಟ್ಟಿಗೆ ಡಿಸ್ಟ್ರಾಯ್ ಮಾಡಬಹುದು. ಈಗ ನಾನು ಹೇಳ್ತಿರೋ ಸ್ಕಿನ್ ಕೇರ್ ರೂಟೀನ್ ನಿಮ್ಮ 99% ಪ್ರಾಬ್ಲಮ್ ಸಾಲ್ವ್ ಮಾಡುತ್ತೆ. ಇದರಲ್ಲಿ ಯಾವುದೇ ಫ್ಯಾನ್ಸಿ ಮತ್ತು ಕಾಸ್ಟ್ಲಿ ವಸ್ತು ಇಲ್ಲ. ಇದು ಒಂದು ಸಿಂಪಲ್ ರೂಟೀನ್ ಆಗಿದೆ. ಮೊದಲನೇದಾಗಿ ಬೆಳಗ್ಗೆದ್ಮೇಲೆ ನಿಮ್ಮ ಮುಖ ಫೇಸ್ ವಾಶ್ದಿಂದ ತೊಳಿಬೇಕು. ಯಾವ ಫೇಸ್ ವಾಶ್ ಯೂಸ್ ಮಾಡ್ಬೇಕಂದ್ರೆ ನಿಮ್ಮ ಮುಖಕ್ಕೆ ತಕ್ಕಂತೆ ಚೂಸ್ ಮಾಡಬೇಕು. ಜನರಲಿ ನೀವು ಯಾವುದೇ ಸಿಂಪಲ್ ಫೇಸ್ ವಾಶ್ನ ಯೂಸ್ ಮಾಡ್ಬೋದು. ಇದು ನಿಮ್ಮ ಫೇಸ್ ಮೇಲಿರೋ ಡರ್ಟ್ ಮತ್ತು ಎಕ್ಸ್ಟ್ರಾ ಆಯಿಲ್ ಅನ್ನ ರಿಮೂವ್ ಮಾಡುತ್ತೆ. ನೆಕ್ಸ್ಟ್, ನಿಮ್ಮ ಮುಖದ ಮೇಲೆ ವಿಟಮಿನ್ ಸಿ ಅನ್ನ ಅಪ್ಲೈ ಮಾಡಬೇಕು. ಇದು ನಿಮ್ಮ ಮುಖ ಬ್ರೈಟ್ ಮಾಡುತ್ತೆ ಮತ್ತೆ ಸ್ಕಿನ್ ಟೋನ್ ಅನ್ನ ಹೆಚ್ಚಿಸುತ್ತೆ. ನಿಮ್ಗೆ ಟ್ಯಾನ್ ಅಥವಾ ಡಾರ್ಕ್ ಪಿಗ್ಮೆಂಟೇಷನ್ ಆಗಿದ್ರೆ ವಿಟಮಿನ್ ಸಿ ಇದನ್ನು ಸರಿಪಡಿಸುತ್ತೆ. ನೆಕ್ಸ್ಟ್, ಮಾಯಿಶ್ಚರೈಸರ್ ಅಪ್ಲೈ ಮಾಡಿ. ನೀವೇನಾದ್ರೂ ಹೊರಗಡೆ ಹೊರಟಿದ್ರೆ ಸನ್ಸ್ಕ್ರೀನ್ ಅಪ್ಲೈ ಮಾಡೋದು ಮಾತ್ರ ಮರಿಬೇಡಿ. ಇದರಲ್ಲಿ ಯಾವ್ದು ಮರೆತರೂ ಸನ್ಸ್ಕ್ರೀನ್ ಮಾತ್ರ ಮರಿಬೇಡಿ. ಸಂಜೆ ನೀವು ಸ್ಕೂಲ್, ಕಾಲೇಜ್ ಅಥವಾ ಆಫೀಸ್ನಿಂದ ಬಂದ್ಮೇಲೆ ಮತ್ತೆ ಮುಖ ತೊಳೆದು ರಾತ್ರಿ ಮಲಗುವಾಗ ಮಾಯಿಶ್ಚರೈಸರ್ ಅಪ್ಲೈ ಮಾಡಿ. ಇದಾಗಿದೆ ನಿಮ್ಮ ಸರಳ ಸ್ಕಿನ್ ಕೇರ್ ರುಟೀನ್. ಇದನ್ನ ನೀವು ಡೈಲಿ ಫಾಲೋ ಮಾಡಬೇಕು. Step number 2, fit body. ನಿಮ್ಮ ಫೇಸ್ ಚೆನ್ನಾಗಿದ್ದು ನಿಮ್ಮ ಬಾಡಿ ಫಿಟ್ ಇಲ್ಲ ಅಂದ್ರೆ ನೀವು ಅಟ್ರಾಕ್ಟಿವ್ ಆಗಿ ಕಾಣಲ್ಲ. ಒಂದು ಉತ್ತಮ ಅಟ್ರಾಕ್ಟಿವ್ ಪರ್ಸನಾಲಿಟಿಗಾಗಿ ಫಿಟ್ ಆಗಿ ಇರುವುದು ಬಹಳ ಮುಖ್ಯ. ಫಿಟ್ ಇರುವುದರಿಂದ ನಿಮ್ಮ ಮಸಲ್ಸ್ ಲೀನ್ ಮತ್ತು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇದಕ್ಕಾಗಿ ನಿಮ್ಮ ಬಾಡಿ ಫ್ಯಾಟ್ ಲೆವೆಲ್ ಕರೆಕ್ಟ್ ಆಗಿ ಇರುವುದು ಮುಖ್ಯವಾಗಿರುತ್ತೆ. ಆದ್ದರಿಂದ ಮೊದಲು ನಿಮ್ಮ BMI ಅನ್ನ ಚೆಕ್ ಮಾಡಬೇಕು. ಇದಕ್ಕಾಗಿ ನೀವು ಸಿಂಪಲ್ ಆಗಿ ಗೂಗಲ್ನಲ್ಲಿ BMI calculator ಅಂತ ಸರ್ಚ್ ಮಾಡಿ. ಅಲ್ಲಿ ಬರೋ ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಅಲ್ಲಿರೋ ಡೀಟೇಲ್ಸ್ ಫಿಲ್ ಮಾಡಿದ ನಂತರ ನಿಮ್ಮ BMI ಜೊತೆಗೆ ನೀವು ವೇಟ್ ಲಾಸ್ ಮಾಡಬೇಕಾ ಅಥವಾ ಗೇನ್ ಮಾಡಬೇಕಾ ಅಂತ ತಿಳಿಯುತ್ತೆ. ನೆಕ್ಸ್ಟ್, ChatGPT ಸಹಾಯದಿಂದ ಡಯಟ್ ಮತ್ತೆ ವರ್ಕೌಟ್ ಪ್ಲಾನ್ ಮಾಡಿ. ಇದನ್ನ ಡೈಲಿ ಕನ್ಸಿಸ್ಟೆಂಟ್ಲಿ ನಿಮ್ಮ ಬಾಡಿ ಫಿಟ್ ಆಗುವವರೆಗೂ ಫಾಲೋ ಮಾಡಿ. Step number 3, right hair style. Hair style ನಿಮ್ಮ ಲುಕ್ಸ್ನ ಒಂದು ಇಂಪಾರ್ಟೆಂಟ್ ಪಾರ್ಟ್ ಆಗಿದೆ. ಒಳ್ಳೆಯ ಔಟ್ಫಿಟ್ ಹಾಕಿದ್ರೂ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ ಅಂದ್ರೆ ಆ ಲುಕ್ ಚೆನ್ನಾಗಿ ಕಾಣಿಸಲ್ಲ. ಆದ್ರೆ ಸಿಂಪಲ್ ಔಟ್ಫಿಟ್ ಇದ್ದು ಹೇರ್ ಸ್ಟೈಲ್ ನೀಟಾಗಿದ್ರೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ಫಸ್ಟ್ ನೀವು ನಿಮ್ಮ ಹೇರ್ಸ್ ಮೇಲೆ ಜಾಸ್ತಿ ಎಕ್ಸ್ಪೆರಿಮೆಂಟ್ ಮಾಡೋದನ್ನ ಕಡಿಮೆ ಮಾಡಿ. ಒಂದು ವೇಳೆ ನಿಮ್ಗೆ ಲಾಂಗ್ ಹೇರ್ ಚೆನ್ನಾಗಿ ಕಂಡ್ರೆ ಅದನ್ನ ಕಂಟಿನ್ಯೂ ಮಾಡಿ, ಇಲ್ಲ ಶಾರ್ಟ್ ಹೇರ್ ಚೆನ್ನಾಗಿ ಕಂಡ್ರೆ ಅದನ್ನ ಕಂಟಿನ್ಯೂ ಮಾಡಿ. ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಬೇಡಿ. ನಿಮಗೆ ಯಾವ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣುತ್ತೆ ಅನ್ನೋಕೆ ಈ ಚಾರ್ಟ್ನ ನೋಡಿ. ನಿಮ್ಮ ಫೇಸ್ ಶೇಪ್ ತಕ್ಕಂತೆ ನಿಮಗೆ ಯಾವ ಹೇರ್ ಸ್ಟೈಲ್ ಚೆನ್ನಾಗಿ ಕಾಣುತ್ತೆ ಅಂತ ನೋಡಬಹುದು.
Step number 4, grooming. ಒಂದು ಉತ್ತಮ grooming ರೂಟೀನ್ ನೀವು ಅಟ್ರಾಕ್ಟಿವ್ ಆಗಿ ಕಾಣಲು ಹೆಲ್ಪ್ ಮಾಡುತ್ತೆ. ವಾರದಲ್ಲಿ ಒಂದು ಸತಿ ಆದರೂ ನೀವು grooming ರೂಟೀನ್ ಅನ್ನ ಫಾಲೋ ಮಾಡಬೇಕು. ಇದರಲ್ಲಿ ಶೇವಿಂಗ್, ಟ್ರಿಮ್ಮಿಂಗ್, ಹೇರ್ ಶೇಪಿಂಗ್ ಮತ್ತು ನೇಲ್ಸ್ ಕಟ್ ಮಾಡುವುದು ಇನ್ಕ್ಲೂಡ್ ಆಗಿರುತ್ತೆ. ಈ ಚಿಕ್ಕ ವಿಷಯಗಳೇ ನಿಮ್ಮ ಓವರ್ ಆಲ್ ಅಪಿರಿಯನ್ಸ್ ಅನ್ನ ಎನ್ಹಾನ್ಸ್ ಮಾಡುತ್ತೆ. ಇದೆಲ್ಲ ಟಿಪ್ಸ್ ನಿಮಗೆ ಉಪಯುಕ್ತವಾಗಿದ್ರೆ ಡೈಲಿ ರುಟೀನ್ ಅಲ್ಲಿ ಫಾಲೋ ಮಾಡಿ. ಚೆನ್ನಾಗಿ ಫೇಸ್ ಕೇರ್ ಮಾಡಿ, ಸ್ಟೈಲಿಶ್ ಹೇರ್ ಕಟ್ ಇಟ್ಕೊಳ್ಳಿ, grooming ರೂಟೀನ್ ನ ಮಿಸ್ ಮಾಡಬೇಡಿ ಮತ್ತೆ ಫಿಟ್ ಬಾಡಿಗೆ ಜಿಮ್ ಅಥವಾ ವರ್ಕೌಟ್ ಮಾಡ್ತಾ ಇರಿ. ನಿಮ್ಮ ಲುಕ್ ಅನ್ನ ಬೆಟರ್ ಮಾಡಲು ನಮ್ಮ Personal Guide ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.